ಆದರೆ ನಮ್ಮೊಳಗೆ ನಮ್ಮ ಬಂಧುಗಳು ಇದು ಆಗೋದಿಲ್ಲ, ಹಂಗೆ ಬೇಡ ಅಂತ ಅವ್ರದ್ದು ವಾದಿದೆ. ಅದಕ್ಕೆ ನಾವೇನಂತೀವಿ, ಮೊದಲು ಯಾವ ಥರ ಇತ್ತು ಆ ಥರ ಕಾಂಪಿಟೇಷನ್ ಮಾಡಿರಿ, ನಿಮ್ಮ ನಿಮ್ಮ ಶಕ್ತಿ ಪ್ರಕಾರ ಯಾವುದೇ ಪೋಸ್ಟ್ ತಗೋರಿ, ಅದಕ್ಕೆ ಯಾವುದೇ ಅಡೆತಡೆ ಇಲ್ಲ. ಶಿಕ್ಷಣದಲ್ಲಿಯೂ ಕೂಡ ಎಲ್ಲ ಸರ್ಕಾರದವರು ಸವಲತ್ತು ಕೊಡ್ತಾ ಇದ್ದಾರೆ. ಆ ಸವಲತ್ತನ್ನು ಅದರ ಅನುಕೂಲತೆಯನ್ನು ನಾವೆಲ್ಲರೂ ಕೂಡಿ ತಗೋಬೇಕು ಅಂತ ನಮ್ಮದು ಆಲೋಚನೆ ಇದೆ. ಅದೇ ಥರ ನಾವು ಶಾಂತಿ ರೀತಿಯಿಂದ ಅಣ್ಣ ತಮ್ಮರ ಭಾವನೆಯಿಂದ ನಮ್ಮದೆಲ್ಲ ಒಂದು ಹೋರಾಟ ಇದೆ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಏನಂತಂದ್ರೆ, ಇದೆಲ್ಲ ನೀವು ಕಮಿಷನ್ ಮಾಡೋದು, ಈ ಸುಪ್ರೀಂ ಕೋರ್ಟದ ಬಗ್ಗೆ ಇದು ಹೋಗೋದು, ಸುಪ್ರೀಂ ಕೋರ್ಟದಲ್ಲಿ ಏನು ಹೇಳಿದಾದರೂ ಸಜೆಷನ್ ಹೇಳಿದ್ದಾರೆ, ಆದ್ರೆ ಇವರಿಗೇನು ಡೈರೆಕ್ಷನ್ ಇಲ್ಲ. 142 ಪ್ರಕಾರ ಯಾವುದೇ ಕಾನೂನುಗಳು ಪಾರ್ಲಿಮೆಂಟ್ದಿಂದ ಏನು ಆಗಿದ್ದಾವೆ, ಪ್ರೆಸಿಡೆಂಟ್ ಆಫ್ ಇಂಡಿಯಾ ಏನು ಫೈನಲ್ ಮಾಡಿದ್ದಾರೆ, ಆ ಕಾನೂನಲ್ಲಿ ಮಾತ್ರ ಯಾವುದೇ ಜಜ್ಮೆಂಟ್ಗಳಿರಲಿ ಅದನ್ನು ಅಮಲು ಮಾಡಬೇಕಂತಿದೆ ಹೊರತಾಗಿ 142 ಕಲಂ ಆ ಥರ ಇಲ್ಲ. ಮಾನ್ಯ ಚೀಫ್ ಜಸ್ಟಿಸ್ ಏನಿದ್ದರಲ್ಲ ಮುಂಚೆ ಚಂದ್ರಚೂಡ್ ಸಾಹೇಬರು, ಈಗ ಇಂದಿರಾ ಸಹಾನೆ ಕೇಸ್ ಒಳಗೆ 9 ಜಡ್ಜ್ ಬೆಂಚ್ ಏನು ಕೂಡಿ ಒಂದು ಆರ್ಡರ್ ಮಾಡಿದ್ದಾರೆ. ಅಂದರೆ sub classification, sub categorisation backward ಕ್ಲಾಸಿಗೆ ಮಾತ್ರ ಸಂಬಂಧಪಟ್ಟಿದ್ದು, ಆದರೆ SC STಗಳಿಗೆ ಇದು ಅನ್ವಯ ಆಗೋದಿಲ್ಲ ಅಂತ ಅವರು ಕ್ಲಿಯರ್ ಹೇಳಿದ್ದಾರೆ. ಆದರೆ ಮಾನ್ಯ ಚಂದ್ರಚೂಡ್ ಸಾಹೇಬರು ಏನು ಹೇಳಿದಾರಲ್ಲ ಅವರು ತಮ್ಮ ಕನ್ಕ್ಲೂಡಿಂಗ್ ಜಜ್ಮೆಂಟ್ದಲ್ಲಿ, ಅದನ್ನು ನಾನು ಓವರ್ ರೂಲ್ ಮಾಡೀನಿ ಅಂತ ಹೇಳಿದ್ದಾರೆ. ಅಂದರೆ ಇದು 6 ಜಡ್ಜ್ ಬೆಂಚ್, 7 ಜಡ್ಜ್ ಬೆಂಚ್ ಹೌದು, ಬೇಲಾ ತ್ರಿವೇದಿಯವರು ಅದಕ್ಕೆ ಡಿಸೆಂಟ್, ಅಂದರೆ ಅದರ ಇವ್ರ ಒಪಿನಿಯನ್ಗೆ ಅವ್ರು ಒಪ್ಪಿಲ್ಲ. 6 ಜಡ್ಜ್ ಕೂಡಿ ಈ ಥರ ಮಾಡಿದ್ದಾದ, ಇದು ನಮ್ಮ ಸಂವಿಧಾನದ ಚೌಕಟ್ಟಿನಲ್ಲಿ ಬರೋದಿಲ್ಲ. ಆರ್ಟಿಕಲ್ 14 ಪ್ರಕಾರ ಇದು ಉಲ್ಲಂಘನೆ ಇದೆ. ಈ ಜಜ್ಮೆಂಟ ಇದು ಸಮಾಧಾನಕರ ಅಲ್ಲ. ಇಂದಿರಾ ಸಹಾನೆ ಕೇಸ್ ಪರ್ಫೆಕ್ಟ್ ಇದೆ. ಮತ್ತು ಇದು ಜಜ್ಮೆಂಟ್ ಮಾಡುವಾಗ ಇಂದಿರಾ ಸಹಾನೆದೇನು ವಿಚಾರಗಳದಾವಲ್ಲ, ಇದನ್ನು ಅದರ ಗಣನೆಗೆ ತೆಗೆದುಕೊಂಡು ಹೋಗಿಲ್ಲ. ಇದು EV Chinnaiah ಕೇಸ್ನಲ್ಲಿ ಕೂಡ ಇದು ಅಲ್ಟ್ರಾವೈರ್ಸ್ ಆಫ್ the constitution ಅಂತೆಲ್ಲ ಹೇಳಿದ್ದಾರೆ. ಅದಕ್ಕೆ ಎಲ್ಲ ಕಾನೂನು ಚೌಕಟ್ಟಿದ್ರೂ ಕೂಡ 341 ಪ್ರಕಾರ, ಈ 341 ಆರ್ಟಿಕಲ್ ಪ್ರಕಾರ only parliament has got the power. ಅಂದರೆ ಇದರಲ್ಲಿ ಇದನ್ನು ಈಗ ಸಬ್ ಕ್ಲಾಸಿಫಿಕೇಷನ್, ಸಬ್ ಡಿವಿಷನ್ ಶಬ್ದಗಳದಾವಲ್ಲ, ಪಾರ್ಲಿಮೆಂಟ್ ಅಮೆಂಡ್ಮೆಂಟ್ ಮಾಡೋದು ಹೊರತು ಇವರನ್ನು ಎಕ್ಸ್ಟ್ರಾ ಕಾನ್ಸ್ಟಿಟ್ಯೂಷನಲ್ ಥರ ಈ ಶಬ್ದಗಳನ್ನು ಪ್ರಯೋಗ ಮಾಡ್ತಾ ಇದ್ದಾರೆ. ಇದು ಅಮೆಂಡ್ಮೆಂಟ್ ಆಗಿಲ್ಲ, ಈ ಶಬ್ದಗಳು ಇಂಥ ಇಂಥ ಆರ್ಟಿಕಲ್ದಲ್ಲಿ ಬರಬೇಕಂತ ಎಲ್ಲಿ ಹೇಳಿಲ್ಲ. ಈ ಹೇಳಲಾರ್ದನ್ನು ಇವರು ಪ್ರಯೋಗ ಮಾಡಿ ಈ ಥರ ಒಂದು ಈ ಜಜ್ಮೆಂಟ್ ಏನಂದ್ರೆ ನಮಗೆ ಸಮಾಧಾನಕರಲ್ಲ. ಆರ್ಟಿಕಲ್ 14 ವಯಾಲೇಷನ್ ಇದೆ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಒಳ್ಳೆಯವರಿದ್ದಾರೆ, ಅವರು ಹಿಂದುಳಿದವರಿದ್ದಾರೆ, ಸ್ವತಃ ವಕೀಲರಿದ್ದಾರೆ. ಇದನ್ನೆಲ್ಲ ತಾವು ತಿಳ್ಕೊಂಡು ಎಲ್ಲ ಸಮಾಜದವರು ಒಂದೇ ಅಂಡರ್ ಒನ್ ಅಂಬ್ರೆಲ್ಲ ನಾವೆಲ್ಲರೂ ಬದುಕಬೇಕು, ಬಾಳಬೇಕು, ದೇಶ ಕಟ್ಟಬೇಕಂತ ಹೇಳಿ ನಮ್ಮೆಲ್ಲ ಸಮಾಜದವ್ರದ್ದು ಮನವಿದೆ.